ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸುಮಾ ಪಾಟೀಲ್. ಇದು ಮಾವಿನಕಾಯಿ ಸೀಸನ್ ಇರೋದ್ರಿಂದ ನಿಮಗೆ ಮಾವಿನಕಾಯಿ ಪಳುವು ಅಂತೇರು, ಮಾವಿನಕಾಯಿ ಪಲ್ಯನೂ ಅಂತೀವಿ ನಾವು ಇಲ್ಲಿ ಕಡೆ ಎಲ್ಲ. ನಾನು ಮಾವಿನಕಾಯಿ ಪಲ್ಯ ಇದು ಹೆಂಗೆ ಮಾಡಬೇಕು ಅನ್ನೋದು ನಿಮ್ಮೊಂದು ರೆಸಿಪಿ ತೋರ್ಸಾತನು. ಒಂದು ಐದರಿಂದ ಮಾ ಆರು ಮಾವಿನಕಾಯಿ ಇದ್ದು ಇವ. ಈ ರೀತಿ ಇವನ್ನ ದೊಡ್ಡ ದೊಡ್ಡ ಹೋಳಾಗಿ ಮಾಡ್ಕೋಬೇಕು. ಮಾಡಿಟ್ಕೊಂಡು ಒಂದು ಕುದಿಯೋ ನೀರಾಗ ಒಂದು ಸ್ವಲ್ಪ ಹಾಕಿ, ಒಂದು ಭಾಳೊತ್ತೇನಿಲ್ಲ, ಒಂದು ಮೂರು ನಾಲ್ಕು ನಿಮಿಷ ಹಾಕಿ ಅದನ್ನು ತೆಗೆದು ಬಿಡಬೇಕು. ಭಾಳ ಕುದಿಸ್ರದ ಪಲ್ಯ ಚಲೋ ಆಗಂಗಿಲ್ಲ, ಮೆತ್ತ ಮೆತ್ತಗೆ ಆಗ್ತೈತಿ. ಪಲ್ಯ ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದರೆ ಚಲೋ ಆಗ್ತೈತಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಕಲರ್ ಚೇಂಜ್ ಆದಂಗೆ ಆಗ್ತೈತಿ. ಅದ ಕೂಡಲೇ ಅವನ್ನ ನೀರು ಬಸದ ಸಪ್ರೇಟ್ ಮಾಡಿ ಇಟ್ಕೋಬೇಕು. ಈ ದಿವಸದೊಳಗೆ ಮಾ ರಾಗಿ ಆಂಬ್ಲಿ, ಮಾವಿನಕಾಯಿ ಪಲ್ಯ, ಅನ್ನ ಎಲ್ಲ ರುಚಿ ಹತ್ತೈತಿ. ಈಗ ಬಿಸಿಲಿನ ದಿನಕ್ಕೆ ಊಟ ರುಚಿ ಹತ್ತೋದಿಲ್ಲ ಅನ್ನೋ ಸಂಬಂಧ ಹುಳಿ ಹುಳಿ ಮಾವಿನಕಾಯಿ ಪಲ್ಯ, ಮಾವಿನಕಾಯಿ ಉಪ್ಪಿನಕಾಯಿ ಏನಾರ ಬೇಕು ಅನ್ನಿಸ್ತೈತಿ. ಅದಕ್ಕೆ ನೀವು ಎಲ್ಲರೂ ಈ ರೀತಿ ಮಾಡ್ಕೊಂಡು ನೋಡ್ರಿ. ಈ ಪಲ್ಯ ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ಬೋಗೋಣಿಗೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕಿ ಸ ಇದಕ್ಕೆ ಭಾಳಷ್ಟು ಬೆಳ್ಳುಳ್ಳಿ ಹಾಕ್ಕೋಬೇಕು. ನಾನು ಒಂದು ಸ್ವಲ್ಪ ಅದಾವ, ನಾನು ಒಂದು ಸ್ವಲ್ಪ ಹಾಕೀನಿ, ಆದರೂ ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಾಕೀನಿ. ನೀವು ಭಾಳಷ್ಟು ಬೆಳ್ಳುಳ್ಳಿ ಹಾಕಿದರೆ ಚಲೋ ಆಗ್ತೈತಿ. ಅವ್ನು ಬೆಳ್ಳುಳ್ಳಿ ಕರಿಬೇವು ಹಾಕಿ ಕಾಸ ಒಂದು ಸ್ವಲ್ಪ ಅರಿಶಿನ ಹಾಕಿ, ಇದಕ್ಕೆ ಉಳ್ಳಾಗಡ್ಡಿದು ಏನು ಹಾಕೋದಿರಂಗಿಲ್ಲ. ಒಂದು ಸ್ವಲ್ಪ ಇಂಗಿನ ಪುಡಿನೂ ಹಾಕಿ ಕಾಸ ಅವನ್ನ ಮಾವಿನಕಾಯಿ ಏನು ಹೋಳಿರ್ತಾವಲ್ಲ ಕುದಿಸಿ ಬಸ್ದಿರ್ತವಲ್ಲ ಇವು ನಾವು ಹೋಳ ಒಂದು ಸ್ವಲ್ಪ ಹಾಕಿ ಕಾಸ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು. ಮಾವಿನಕಾಯಿ ಹುಳಿ ಇರೋದ್ರಿಂದ ಒಂದು ಸ್ವಲ್ಪ ಮಾವಿನಕಾಯಿ ಹೆಚ್ಚಿಗೆ ಹಾಕ್ರಣ ಪಳುವಿಗೆ ಮತ್ತು ಸ್ವೀಟ್ ಸ್ವೀಟಾಗಿ ಹುಳಿ ಹುಳಿ ಚಲೋ ಹತ್ತೈತಿ. ನಾನು ಅದಕ್ಕೆ ಒಂದು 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 ಮಾವಿನಕಾಯಿ ಗಾತ್ರದಷ್ಟು ಹಾಕಿದ್ನಿ, ಐದರಿಂದ ಆರು ಮಾವಿನಕಾಯಿ ಇದ್ದು. ಹಾಕಿ ಕಸ ಒಂದು ಸ್ವಲ್ಪ ಕಲಸ್ಬೇಕು. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು. ಅದೇನು ಕುದಿಸಿ ಬಸ್ದಿರ್ತವಲ್ಲ ಆ ಥರದ ಒಂದು ಸ್ವಲ್ಪ ಇರ್ತೈತಿ. ಮತ್ತು ರಸ ಬೇಕನ್ನೋರು ಒಂದು ಸ್ವಲ್ಪ ನೀರು ಹಾಕ್ಬೋದು. ಹಂಗೆ ಬೇಡ ರಸ ಬೇಡ ಅನ್ನೋರು ಹಂಗೆ ಇದನ್ನ ಈ ರೀತಿ ಗಲೀಜು ಕಾಸ ಸಣ್ಣ ಉರಿಯೊಳಗೆ ಸಣ್ಣ ಉರಿಯೊಳಗೆ ಬೇಯಿಸ್ಬೇಕು ಇದನ್ನು. ಹಿಂಗೆ ಮಾಡಿದ್ರೆ ಮಾವಿನಕಾಯಿ ಪಲ್ಯ ರೆಡಿ ಆಯಿತು. ಈ ಬಿಸಿಲು ದಿನಕ್ಕೆ ಭಾಳ ರುಚಿ ಆಗ್ತೈತಿ. ನೀವು ಎಲ್ಲರೂ ಈ ಥರ ಮಾವಿನಕಾಯಿ ಪಲ್ಯ ಮಾಡ್ಕೊಂಡು ತಿಂದು ನೋಡ್ರಿ, ಭಾಳ ಮಾತ್ರ ಟೇಸ್ಟ್ ಮಾತ್ರ ಭಾಳ ರುಚಿಯಾಗಿರ್ತೈತಿ. ನಿಮಗೆಲ್ಲರಿಗೂ ನನ್ನ ಅಡುಗೆ ವಿಡಿಯೋಗಳು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಈಗ ಆಲ್ರೆಡಿ ನಾಲ್ಕುನೂರು ಮಂದಿ ಸಬ್ಸ್ಕ್ರೈಬರ್ ಆಗಿದ್ದಾರೆ, ತುಂಬ ಖುಷಿಯಾದ ವಿಷಯ. ನೀವೆಲ್ಲರೂ ಇದೇ ರೀತಿ ನನ್ನ ಚಾನಲ್ ಮೇಲೆ ಹೀಗೆ ನಿಮ್ಮ ಸಪೋರ್ಟ್ ಎಲ್ಲರದು ಹೀಗೆ ಇರಲಿ. ನಾನು ಇನ್ನೂ ಹೆಚ್ಚು ಹೆಚ್ಚು ಅಡುಗೆ ವಿಡಿಯೋಗಳು ಮಾಡಿ ಹಾಕ್ತೇನೆ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.